ಮೇದರಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಕ್ಷೇತ್ರದ ಈಶ್ವರಹಳ್ಳಿ ಗ್ರಾಮದಿಂದ ನೂತನವಾಗಿ ಕಂದಾಯ ಗ್ರಾಮವನ್ನಾಗಿ ರಚಿಸಿರುವ ಮೇದರಹಳ್ಳಿ ಮತ್ತು ವಡೇರಹಳ್ಳಿ ಗ್ರಾಮಗಳ ನಿವಾಸಿಗಳಿಗೆ ವಾಸಿಸುವವನೇ ಮನೆ ಒಡೆಯ ಯೋಜನೆಯಡಿ ಹಕ್ಕುಪತ್ರ ಮತ್ತು ಇ-ಸ್ವತ್ತು ವಿತರಣಾ ಕಾರ್ಯಕ್ರಮವನ್ನು ಶಾಸಕರಾದ hd tammayya ಉದ್ಘಾಟಿಸಿದರು. ನಂತರ ಶಾಸಕ hd tammayya ಮಾತನಾಡಿ, ಸರ್ಕಾರ ಪಂಚ ಗ್ಯಾರಂಟಿಗಳ ಮೂಲಕ ಬಡವರಿಗೆ ಆರ್ಥಿಕ ಸದೃಢವಾಗಿಸಿದೆ. ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತಿ ಮತ ಕೇಳುವವರು ನಾವಲ್ಲ. ಜನರ ಬದುಕು, ಜನಪರ ಕಾರ್ಯಕ್ರಮಗಳ ಆಧಾರದಲ್ಲಿ ಮತ ಕೇಳುತ್ತೇವೆ ಮತ್ತು ವಾಸಿಸುವವನೇ ಮನೆಯ ಒಡೆಯ ಯೋಜನೆಯಡಿ ಬಡವರ ನೇತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಕ್ಕುಪತ್ರಗಳನ್ನು ನೀಡುವ ಮೂಲಕ ಯೋಜನೆಗೆ ಚಾಲನೆಯನ್ನ ನೀಡಿದ್ದು, ಮೇದರಹಳ್ಳಿಯಲ್ಲಿ ಸುಮಾರು ನೂರ ಐವತ್ತು ಕುಟುಂಬಗಳು ಈ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದು, ಬಾಕಿ ಇರುವ ನಲವತ್ತು ಜನರು ನೋಂದಾಯಿಸಿಕೊಂಡರೆ ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿದರು.
ಜನರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ, ನೀರು, ಬದುಕು. ಬದುಕು ಅಂದ್ರೆ ಯಾವ್ದು ಹೇಳಿ? ಇಲ್ಲಿರೋರು ಹೇಳಿ ಬದುಕು ಅಂದ್ರೆ ನಿಮ್ ಮನೆಯವ್ರು ಯಾರಿಗಾರ ಕರೆಂಟ್ ಬಿಲ್ ಬರ್ತಾ ಇದೆಯಾ? ಬರ್ತಾ ಇದೆಯಾ ಅಂದ್ರೆ ಕರೆಂಟ್ ಬಿಲ್? ಹೆಣ್ಮಕ್ಳು ಇಲ್ಲೆಲ್ಲ ಇದ್ರೆ ಯಾರು ಬಸ್ಸಲ್ಲಿ ನಿಮಗೆ ಟಿಕೆಟ್ ತಗೊಂತ ಇದಾರಾ? ಏನಕ್ಕ ಈಗ ಇಲ್ಲಿ ಹೆಂಗಸ್ರು ಇಷ್ಟು ಜನಗೆಲ್ಲ ಎರಡ್ ಸಾವಿರ ಬರ್ತಾ ಇತ್ತಾ ಇಲ್ವಾ? ಹೇಳಿ, ಎರಡ್ ಸಾವಿರ ಬರ್ತಿರೋ ಕೈ ಎತ್ತಿ. ಎರಡ್ ಸಾವಿರ ಬರ್ತೀರ ನೋಡಿ. ಮತ್ತೆ ಎರಡ್ ತಿಂಗಳು ಒಂದ್ ತಿಂಗಳು ಮಿಸ್ ಆಗ್ಬೋದು, ಎರಡ್ ಸಾವಿರ ಬರ್ತಾ ಇದೆ. ಇಲ್ಲಿವರೆಗೂ ನಿಮ್ ಮಗ ಆಗ್ಲಿ ನಿಮ್ ಗಂಡ ಆಗ್ಲಿ ತಿಂಗಳಿಗೆ ಎರಡ್ ಸಾವಿರ ಕೊಡಕ್ ಆಗ್ತಿತ್ತ? ಕಷ್ಟ ಇತ್ತು ಜನರ ಬದುಕು. ನಾನು ನಮ್ ತಾಯಿ ಕೊಡಕ್ ಆಗ್ತಿರ್ಲಿಲ್ಲ, ಯಾಕೆಂದ್ರೆ ಬದುಕು ಕಷ್ಟ ಇತ್ತು. ಜನರ ಬದುಕು ಕಷ್ಟ ಇದೆ, ಬದುಕು ಹಸನ ಆಗ್ಬೇಕು, ಎಲ್ಲರ ಬದುಕು ಎಲ್ಲರಂತೆ ಸಮಾಜದ ಮುನ್ನೆಲೆಗೆ ಬರ್ಬೇಕು ಅಂತೇಳಿ ನಮ್ ಸರ್ಕಾರ ಬಡವರ ಪರ ಇರೋದ್ರಿಂದ ಎಲ್ಲರಿಗೂ ಎರಡ್ ಸಾವಿರ ಬೆಲೆ ಏರಿಕೆನ ಸರಿದೂಗ್ಸೋದಕ್ಕೆ ಎರಡ್ ಸಾವಿರ ಕೊಡ್ತಾ ಇದೀವಿ. ವಿದ್ಯುತ್ ಫ್ರೀ ಮಾಡ್ತಾ ಇದೀವಿ, ವಿದ್ಯುತ್ ಫ್ರೀ ಮಾಡ್ತಾ ಇದೀವಿ, ಬಸ್ ಫ್ರೀ ಮಾಡ್ತಾ ಇದೀವಿ, ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ. ಇಲ್ಲಿ ಯುವಕರು ಇನ್ನು ಎಷ್ಟು ಜನಕ್ಕೆ ಬಂದಿದೆ ಗೊತ್ತಿಲ್ಲ. ಡಿಗ್ರಿ ಮಾಡಿದವರು ಮೂರ್ ವರ್ಷ ಕೆಲಸ ಸಿಕ್ಕವರೆಗೂ ಅವ್ರಿಗೆ ಮೂರ್ ಸಾವಿರ ಕೊಡ್ತಾ ಇಲ್ವಾ ನಾವು? ಈ ರೀತಿ ಶಿಕ್ಷಣ, ಆರೋಗ್ಯ, ಬದುಕು, ನೀರಿನ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಾವು ಮಾಡೋ ಕೆಲಸ, ನಾವು ಜನರ ಮಧ್ಯೆ ಬರೋ ಕೆಲಸವನ್ನ ನೋಡಿದಾಗ ಒಂದಷ್ಟು ಜನಕ್ಕೆ ಅಸೂಯೆ ಆಗುತ್ತೆ, ಹೊಟ್ಟೆ ಕಿತ್ತು ಬರ್ತಾರೆ, ನಾವೇನೋ ಮಾಡಕ್ ಆಗಲ್ಲ, ಅದಕ್ಕೆ ಔಷಧಿ ನಮ್ಮ ಹತ್ರ ಇಲ್ಲ. ಆದ್ರೆ ಅವ್ರು ಏನ್ ಮಾಡಿದ್ರು ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂತೀವಿ. ನಾವು ನಮ್ ಬಡವರಿಗೆ ಏನ್ ಬೇಕೋ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೇ ಮಾಡ್ತೀವಿ. ನಾವು ಒಂದು ಭರವಸೆನ ಈಗ ಕೊಡ್ತೇವೆ. ನಾವು ಬರೀ ಭರವಸೆ ಕೊಟ್ಟಿದೀವ? ಹೇಳ್ದಂಗ್ ನಾವೀಗ ವಾಸಿಸುವನಿಗೆ ಬರೀ ಹಕ್ಕುಪತ್ರ ಈಗ ಕೊಡ್ತೀವ ಇಲ್ವಾ? ಮತ್ತೆ ನಾವು ಭರವಸೆ ಕೊಡಲ್ಲ, ಈಡೇರಿಸ್ತೇವೆ. ನಾವು ಒಂದಂತೂ ತಿಳ್ಕೊಳ್ರಿ, ಧರ್ಮ ಧರ್ಮ ನಡುವೆ ಜಗಳ ಹಾಕಿ ಅದ್ರ ಮುಖಾಂತರ ಓಟ್ ಕೇಳೋಂತ ಕೆಲಸ ಮಾಡಲ್ಲ. ನಮ್ದೇನಿದ್ರು ಜನರ ಬದುಕು, ಅವರ ಭಾವನೆಗಳು, ಅವರಿಗೆ ಕಷ್ಟಕ್ಕೆ ಸಹಾಯ ಮಾಡುವಂತ ಕೆಲಸವನ್ನ ಮಾಡೋದ್ರ ಮುಖಾಂತರ ಜನರ ಮನಸ್ಸನ್ನ ಗೆಲ್ಲುವ ಕೆಲಸ ಮಾಡಿದ್ದೇವೆ. ಬಡವರಿಗೆ ಇದರಿಂದ ಖುಷಿ ಇದೆ, ಮಧ್ಯಮ ವರ್ಗದವರಿಗೆ ಖುಷಿ ಇದೆ. ನಾನು ನೋಡಿದ್ದೀನಿ ಕೆಲವು ಕಡೆ. ವನಭಾವಿಯವರೇ, ನಿಮ್ಮೂರಲ್ಲಿ ಯಾರು ಹೆಂಗಸರು ನಿಮಗೆ ಐದು ಸಾವಿರ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಹೇಳಿದಾರ? ಹೇಳಿಲ್ಲ ತಾನೆ?
ಹಾ, ನಿಮ್ ಮನೆಯವ್ರು ಏನಾರು ಎರಡ್ ಸಾವಿರ ಕೇಳ್ತಾರ ಧರ್ಮಸ್ಥಳಕ್ಕೆ ಹೋಗಕ್ಕೆ? ಹೇಳಿ ರತ್ನಣ್ಣ ಕೇಳ್ತಾ ಇದಾರ? ಜಯಣ್ಣ ಕೇಳ್ತಾ ಇದಾರೇನ್ರಿ? ರಾಮ್ ಪ್ರಸಾದ್ ಕೇಳ್ತಾ ಇದಾರ? ಜಗದೀಶ್ ಕೇಳ್ತಾ ಇದಾರ? ಹೇಳಿ, ನಿಮ್ ನಾನ್ ಧರ್ಮಸ್ಥಳಕ್ಕೆ ಹೋಗಿ ಬರ್ಬೇಕು ಅಂತ ಏನಾರು ನಿಮ್ಮಿಬ್ರಿಗೆ ನಿಮ್ಮ ಮನೆಯವ್ರು ದುಡ್ಡು ಕೇಳ್ತಾ ಇದಾರ? ಇದು ನಾವು ಜನರ ಬದುಕಿಗಾಗಿ ಮಾಡಿರ್ತಕ್ಕಂಥ ಕೆಲಸ, ಆಯ್ತಾ? ಹಂಗಾಗಿ ಯಾರು ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದು ಬೇಡ. ನಾವು ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ತೇನೆ, ನನ್ನನ್ನು ಯಾರು ತಡೆಯಕ್ಕಾಗಲ್ಲ. ಇನ್ನೂ ಒಂದ್ ಹೆಜ್ಜೆ ಏನ್ ಮುಂದೆ ಹೋಗ್ತೀನಿ ಅಂದ್ರೆ ನಿಮ್ಮನ್ನೆಲ್ಲ ಇಲ್ಲಿಗೆ ಕರ್ಸಲ್ಲ, ಇಲ್ಲಿ ಕರ್ಸೋದೇ ಇಲ್ಲ. ನಿಮ್ ಮನೆ ಬಾಗಿಲಿಗೆ ಬಂದು ಕೊಟ್ಬಿಡ್ತೀವಲ್ಲ, ನಿಮ್ ಮನೆ ಬಾಗಿಲಿಗೆ ಬಂದು ಹಕ್ಕುಪತ್ರ ಕೊಟ್ರೆ ಇನ್ಯಾರು ಕೇಳೋರಿದಾರ್ರಿ? ನಿಮಗೆ ಇನ್ನೂ ಸಂತೋಷ ಆಗಲ್ವಾ ನಿಮ್ ಮನೆ ಬಾಗಿಲಿಗೆ ಬಂದು ಕೊಟ್ರೆ? ಈ ತರ ಕೆಲಸವನ್ನ ಮಾಡೋದನ್ನ ನೀವು ಏನು ಪ್ರೀತಿಯಿಂದ ನಮ್ಮನ್ನು ಆಯ್ಕೆ ಮಾಡಿದಿರಿ, ಪ್ರೀತಿಯಿಂದ ಸರ್ಕಾರವನ್ನು ಆಯ್ಕೆ ಮಾಡಿದಿರಿ. ಸರ್ಕಾರಿ ಅಧಿಕಾರಿಗಳು ಏನ್ರಿ ಮಾಡ್ತಾರೆ? ಮುಖ್ಯಮಂತ್ರಿ, ಚೀಫ್ ಸೆಕ್ರೆಟರಿ ಏನ್ ಹೇಳ್ತಾರೆ ಅದನ್ನ ಮಾಡ್ತಾರೆ ಅವರು. ಹಿಂದೆ ಇಪ್ಪತ್ತು ವರ್ಷ ಅವ್ರು ಅದನ್ನೇ ಮಾಡಿರೋದು, ಹಿಂದಿದ್ದ ಎಂ ಎಲ್ ಸಿಗಳು, ಹಿಂದಿದ್ದ ಎಂ ಎಲ್ ಎಗಳು ಅದನ್ನೇ ಮಾಡಿದ್ದಾರೆ. ಹಾಗಾಗಿ ಕಾನೂನು ಬಿಟ್ಟು ಮಾಡಿ ಅಂತ ನಾನೆಲ್ಲೂ ಯಾವತ್ತೂ ತಹಶೀಲ್ದಾರ್ಗೂ ಹೇಳಲ್ಲ, ಇವಾಗೂ ಹೇಳಲ್ಲ. ನಾನು ನನ್ನ ಇಪ್ಪತ್ತೈದು ವರ್ಷ ನಗರಸಭೆ ಜೀವನದಲ್ಲಿ ನಗರಸಭೆಯಲ್ಲೂ ಒಂದೇ ಒಂದು ಕಾನೂನು ಬಾಹಿರ ಕೆಲಸ ಮಾಡಿಸಿಲ್ಲ, ಶಾಸಕರಾಗೂ ಕಾನೂನು ಬಾಹಿರ ಕೆಲಸ ಮಾಡಿಸಲ್ಲ. ಏನಿದ್ರು ಜನಪರ, ಜನರಿಗೆ ಅನುಕೂಲ ಆಗುವ ಬಡವರ ಪರ ಕೆಲಸ ಮಾಡ್ತೇನೆ ಅಂತ ಹೇಳ್ತಾ, ದಯಮಾಡಿ ತಾವೆಲ್ಲ ಈ ಸರ್ಕಾರದ ಒಂದು ಪ್ರಯೋಜನನ ಪಡ್ಕೊಂಡು, ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡೋದಿಷ್ಟೇ, ನಿಮಗೆ ನೀವು ಪಟ್ಟ ಕಷ್ಟ ನೀವು ಪಡಬಾರ್ದು. ನಿಮ್ಮ ಮಕ್ಕಳುಗಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ ನಿಮ್ಮ ಮಕ್ಕಳುಗಳು ಒಳ್ಳೆ ವಿದ್ಯಾವಂತರಾಗಿ ಸಮಾಜದ ಮುನ್ನೆಲೆಗೆ ಬರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಒಳ್ಳೆ ಮಳೆ ಬೆಲೆ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡಿ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರೇಷ್ಮಾ, ಇಒ ವಿಜಯಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಸೈಯದ್ ಜಮೀರ್ ಜಮ್ಮು, ಅಮೀರ್ ಜಾನ್, ಶಂಕರ್ ನಾಯ್ಕ್, ಮಧು, ಯೋಗೀಶ್, ಕೆಂಗೇಗೌಡ, ಇರ್ಷಾದ್ ಮತ್ತಿತರರಿದ್ದರು.
ಪತ್ರನೂ ಕೊಡೋಕ್ಕೆ, ಈ ಸ್ವತ್ತು ಕೊಡೋಕ್ಕೆ ನಾವು ಏನು ವ್ಯವಸ್ಥೆ ಮಾಡಿಕೊಂಡು ಇಂಟಿಗ್ರೇಷನಲ್ಲಿ ಮಾಡ್ತಾ ಇದ್ದೀವಿ, ಅದು ಭಾಳ ನಿಮಗೆ ಬೇಗ ಒಂದು ಸೇವೆನ ತಲುಪ್ಸೋಕ್ಕಂಥ ಕೆಲಸನ ಸರ್ಕಾರದ ವತಿಯಿಂದ ಮಾಡಿದ್ದಾರೆ. ಅದರ ಅನುಕೂಲನ ನೀವು ಇವತ್ತು ಪಡ್ಕೊಳ್ಳೋಕೆ ಬಂದಿರೋದು ನಂಗೆ ಭಾಳ ಖುಷಿಯಾಗಿದೆ. ಸೊ ನಮ್ಮಲ್ಲಿ ನೀವು ಬಂದು ಆ, ಎಲ್ಲರಿಗೂ ಬ- ಇಷ್ಟು ಜನ ಬಂದು ಅಲ್ಲಿ ನಮಗೆ ಕ್ರೌಡ್ ಆಗಿ ಅಲ್ಲಿ ನಿಮಗೂ ತೊಂದರೆ ಆಗಬಾರ್ದಂತ ನಾವೇ ಇಲ್ಲಿ ಕಂದಾಯ ಇಲಾಖೆ ಕಡೆಯಿಂದ ಹಾಗೂ ಆರ್ ಡಿ ಪಿ ಆರ್ ಕಡೆಯಿಂದ ಬಂದು ಇಲ್ಲಿ ಹಕ್ಕಿಪತ್ರ ಕೊಡ್ತಾ ಇರೋದು ನಿಮಗೋಸ್ಕರ. ಸೊ ಯಾರೆಲ್ಲ ಈಗ ನನ್ನ ಈ ಹಿಂದೆ ನಾನು ಇಲ್ಲಿ ಬಂದು ನಾಲ್ಕು ತಿಂಗಳಾಗಿದೆ, ಈ ಹಿಂದೆ ಇದಕ್ಕೋಸ್ಕರ ಶ್ರಮಿಸಿರುವಂಥ ನನ್ನ ಎಲ್ಲ ಕಂದಾಯ ಇಲಾಖೆ ಕೊಲೀಗ್ಸಿಗೆ ಮತ್ತು ಆರ್ ಡಿ ಪಿ ಆರ್ ಕೊಲೀಗ್ಸ್ಗೆ ನಾನೊಂದು thanks ಹೇಳ್ತಾ.
Isiri Today, voice of democracy.